ಸ್ಟೋರಿ ಇಷ್ಟ ಆಯಿತು. ಆ್ಯಕ್ಟರ್ ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಪರ್ಫಾರ್ಮೆನ್ಸ್?
ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಷ್ಟ ಆಯಿತು.
ಸೊ ಹೊಸಬ್ರು ಅಂತ ಏನು ಅನ್ಸಲ್ಲ?
ಹೊಸಬ್ರು ಏನು ಅನ್ಸಲ್ಲ ಸರ್ ನಮಗೆ. ಫಸ್ಟ್ ಹಾಫ್ ಅಂತೂ ಎಷ್ಟು ಹೆಂಗಾಯ್ತು ಅಂತ ಗೊತ್ತಾಗಲಿಲ್ಲ. ಸೆಕೆಂಡ್ ಹಾಫು ಅಷ್ಟೇ ಚೆನ್ನಾಗಿದೆ.
ಸೊ ಅಂದ್ರೆ ಫಸ್ಟ್ ಹಾಫ್ ಅಲ್ಲಿ ಏನು ಬೋರೇ ಆಗಿಲ್ಲ?
ಬೋರ್ ಆಗಿಲ್ಲ. ಹೆಂಗಾಯ್ತು, ಇಂಟರ್ವ್ಯೂಲ್ ಬಂದಿದ್ದೇ ಗೊತ್ತಾಗಿಲ್ಲ. ತುಂಬ ಚೆನ್ನಾಗಿದೆ. ಹೊಸಬ್ರಿಗೆ ಸ್ವಲ್ಪ ಅವಕಾಶ ಕೊಡ್ಬೇಕು ಸರ್, ಚೆನ್ನಾಗಿದೆ.
ಬಟ್ ಹೊಸ್ದಾಗಿ ಮಾಡಿದ್ದಾರೆ. ಲವ್ ಸ್ಟೋರಿ ಆಗಿರ್ಬೋದು, ಸೆಂಟಿಮೆಂಟು, ಅದು ನಮ್ಮ ಸೈನಿಕರದು ಎಲ್ಲ ಫುಲ್ ಮೂವಿ ಚೆನ್ನಾಗಿದೆ. ಇನ್ನು ಕಂಟಿನ್ಯೂ ಆಗ್ಬೋದು ಅನ್ಕೋತೀನಿ.
ಏನ್ ಇಷ್ಟ ಆಯ್ತು ಮೂವಿನಲ್ಲಿ?
ನೆಕ್ಸ್ಟ್ ಮೂವಿ
ಲವ್ ಸ್ಟೋರಿ ಮತ್ತೆ ಅವ್ರ ಫೈಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಸೊ ಏನಾದ್ರು ದೇಶದ ಬಗ್ಗೆ ಒಂದು ಮೆಸೇಜ್ ಇದೆ ಅಂತ ಅನಿಸ್ತಾ?
ಮೆಸೇಜ್ ಇದೆ.
ಓಕೆ, ಎಂಥವ್ರು ಎಂಥವ್ರೆಲ್ಲ ನೋಡ್ಬೋದು ಈ ಮೂವಿನ?
ಎಲ್ಲರೂ ಫ್ಯಾಮಿಲಿ ಎಲ್ಲರೂ.
ಅಂದ್ರೆ ಯೂತ್ಸು ಯೂತ್ಸು ಮತ್ತೆ
ಯೂತ್ಸ್ ಎಲ್ಲರೂ.
ನಮ್ಮ ಸೈನಿಕರದು ತುಂಬ ಇಷ್ಟ ಆಯಿತು. ಸೋಲ್ಜರ್ದು ಲವ್ ಸ್ಟೋರಿ ತುಂಬ ಇಷ್ಟ ಆಯಿತು. ಮೂವಿ ಫುಲ್ ಚೆನ್ನಾಗಿದೆ. ಕೊನೆಯವರೆಗೂ ನೋಡಿದ್ವಿ. ಮತ್ತೆ ನೆಕ್ಸ್ಟ್ ಬರ್ಬೋದು ಅನ್ಕೊಂತೀನಿ. ಅಷ್ಟು ಚೆನ್ನಾಗಿದೆ. ಒಳ್ಳೇದಾಗಲಿ. Namma Kannada ಸಿನಿಮಾ ಅಲ್ವಾ, ಸಖತ್ತಾಗಿದೆ. ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಒಂದು ಒಳ್ಳೆ ಕಾನ್ಸೆಪ್ಟ್ ಇದೆ. Waiting for part two. Part two ಅಲ್ಲಿ ಇನ್ನೂ ಸ್ವಲ್ಪ ಏನೋ ಇದೆ ಅನ್ಸುತ್ತೆ. ಸೊ ಪಾರ್ಟ್ ಒನ್ ಅಲ್ಲಿ ಎಂಡ್ ಆಗಿದೆ. ಸೊ ಒಂದು ನಕ್ಸಲೈಟ್ ಬಗ್ಗೆ ಒಂದು ಎಲ್ಲ ಒಂದು ಒಂದು ಒಳ್ಳೆ ಮೆಸೇಜ್ ಇದೆ. ಸೊ ಎಲ್ಲರೂ ಒಂದ್ಸಲ ನೋಡ್ಬೋದು ಯೂಟ್ಯೂಬ್ ಅಥವಾ ಸಾರಿ ಥಿಯೇಟರ್ ಅಲ್ಲಿ.
ಮೂವಿ ಸಖತ್ತಾಗಿದೆ, ನೋಡ್ಬೋದು.
ಒಳ್ಳೆ ಮೂವಿ, ಒಳ್ಳೆ ಕನ್ನಡ ಮೂವಿ. ಅದೇ ಒಂದು ಯುದ್ಧದಿಂದ ಒಂದು ಕಾರಣ ಇರುತ್ತೆ. ಆ ಕಾರಣ ಗೊತ್ತಾಗ್ಬೇಕಂದ್ರೆ ಬಂದು ಫಿಲಮ್ ನೋಡಿ. ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ. ಮೂವಿ ತುಂಬಾ ಚೆನ್ನಾಗಿದೆ.